ಯಾವ ರೀ?
ಲಕ್ಕುಂಡಿ.
ಲಕ್ಕುಂಡಿ. ತಾಲೂಕು ಯಾವ್ದು ಬರುತ್ತೆ? ಗದಗ ಜಿಲ್ಲೆ, ಗದಗ.
ಜಿಲ್ಲೆ ಗದಗ.
ಇದು ಮೆಣ್ಸಿನ ಬೆಳೆ ಹೌದಲ್ರಿ ಇದು?
ಹಾಂ, ಮೆಣಸಿನ ಗಿಡ.
ಮೆಣ್ಸಿನ ಬೆಳೆ, ಗಿಡ್ಡ ಮೆಣ್ಸಿನ ಬೆಳೆ.
ಹಾಂ, ಗಿಡ್ಡ ಮೆಣಸು.
ಹಾಂ, ಎಷ್ಟು ವರ್ಷದ್ದು ಐತ್ರಿ, ಎಷ್ಟು ದಿವ್ಸದ್ದು ಐತ್ರಿ ಇದು?
ಇದು 4 ತಿಂಗಳ ಗಿಡ.
4 ತಿಂಗಳದ್ದು ಐತ್ರಿ. ಇದನ್ನ ಏನೇನು ಸ್ಪ್ರೇ ಮಾಡಿರಿ ನೀವು?
ಇದು RPS 4 rich ರೀ.
ಪೋರಾ ರಿಚ್ಚು. RPS ಎಷ್ಟು ಸಲ ಹಾಕಿದಿರಿ?
ಇದು ಮೂರು ಸರಿ ಹೊಡೆದೇನಿ ರೀ.
ಮೂರು ಸರಿ ಹೊಡೆದಿರಿ.
ಹ್ಞೂ.
ನಿಮ್ಗೆ ಹೆಂಗೆ ಕಾಣಿಸುತ್ತೆ ಇದು ಬೆಳೆ?
ಇಳುವರಿ ಚಲೋ ಐತಿ.
ಇಳುವರಿ ಚಲೋ ಐತೆ?
ಇಳುವರಿ ಚಲೋ ಐತಿ.
ಹೌದ್ರಾ?
ಹಾಂ, ಇಳುವರಿ ಚಲೋ ಐತಿ.
ಹಾಂ. ಆ ನಂತರ ಹೂವು ಮಗ್ಗಿ ಹೆಂಗೆ ಕಾಣಿಸುತ್ತೆ ರೀ?
ಚಲೋ ಐತ್ರಿ ಸರ್.
ಹೆಂಗೆ ತೋರಿಸ್ರಿ ನನಗೆ.
ಇದು ನೋಡಿ ಸರ್.
ಈ ಹಾಂ.
ಇಷ್ಟು ಹಿಡ್ದೈತೆ ನೋಡಿ ಸರ್. ಇಲ್ಲಿ ಐತಿ ನೋಡಿ ಸರ್.
ಹೌದಾ?
ಹೂವು ಮೊಗ್ಗು ಹಿಡಿದೈತ್ರಿ.
ಚಲೋ ಬಂದಿದೆಯಲ್ಲ?
ಚಲೋ ಬಂದ ಸರ್.
ಚಲೋ ಇಳುವರಿ ಬಂದಿದೆಯಲ್ಲ?
ಚಲೋ ಇಳುವರಿ.
ಹ್ಞೂ.
ಈ ಮೊನ್ನೆ ಕಟಾವು, ಒಂದ ಕಟಾವು 20,000.
ಹೌದ್ರಿ?
18ರಿಂದ 20,000.
ಹೌದ್ರಾ? Okay okay okay. ಆ ನಂತರ ನಿಮ್ಮ ಇಲ್ಲೇ ರೈತ್ರಿ ಎಲ್ಲಿ ರೈತರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೇಳ್ತೀವಿ ಸರ್.
ಹೇಳ್ತೀರಾ?
ಹೇಳ್ತೀವಿ ಸರ್.
ಹಾಂ, ಚಲೋ ಐತ್ರಿ. ಓಕೆ.